ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ವಿಶೇಷ ಅತಿಥಿ ಒಬ್ಬರಿದ್ದಾರೆ. ನಿವೃತ್ತ ಪೊಲೀಸ್ ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ರು, ಅಂದ್ರೆ ಪೊಲೀಸ್ ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ರು, ವಿವಿಧ ಹುದ್ದೆಗಳಲ್ಲಿ ಹಲವು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ರು ಜ್ಯೋತಿ ಪ್ರಕಾಶ್ ಮಿರ್ಜಿ ಸರ್. ಯಾಕೆ ಇವ್ರು ಬಹಳ ಪ್ರಮುಖ ಅಂತಂದ್ರೆ, ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಏನ್ ಆರ್ ಸಿ ಬಿ ಸಂಭ್ರಮಾಚರಣೆ ವಿಜಯೋತ್ಸವ ಹಿನ್ನೆಲೆಯಲ್ಲಿ ಕಾಲ್ತುಳಿತ ಆದ ನಂತರ bengaluru ನಗರ ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ bengaluru ನಗರ ಪೊಲೀಸ್ ಆಯುಕ್ತರು ಸೇರಿದಂತೆ ಹಲವು ಅಧಿಕಾರಿಗಳನ್ನ ಅಮಾನತು ಮಾಡಿರುವಂತದ್ದು ಇದು ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು. ಪರ ಮತ್ತು ವಿರೋಧ, ಅದರ ಜೊತೆಗೆ ಜಾಸ್ತಿ ಹೆಚ್ಚಾಗಿ ಪೊಲೀಸರು ಯಾಕೆ ಅಮಾನತು ಮಾಡ್ಬೇಕಾಯ್ತು, ಇದರ ರಾಜಕಾರಣದ ಕೂಡ ತಪ್ಪಿದೆ ಅನ್ನೋದು, ಸರ್ಕಾರದ ಕೂಡ ತಪ್ಪಿದೆ ಅನ್ನೋದು ಈ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇದರ ಬಗ್ಗೆ ನಮ್ ಜೊತೆ ಮಾತಾಡ್ತಾರೆ ಜ್ಯೋತಿ ಪ್ರಕಾಶ್ ಮಿರ್ಜಿ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ನೀವು ಹಲವು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ರೆ ಸಾಕಷ್ಟು ಅನುಭವ ಇರುವಂತದ್ದು, ವಿಶೇಷವಾಗಿ bengaluru ನಗರ ಪೊಲೀಸ್ ಆಯುಕ್ತರಾಗಿ ಕೂಡ ಸೇವೆ ಸಲ್ಲಿಸಿರುವಂತ ಸೇವೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಈ ಮಾತನ್ನ ಕೇಳ್ತಾ ಇರುವಂತದ್ದು. ಈಗ ಕಾಲ್ತುಳಿತ ಪ್ರಕರಣ ಆದ ನಂತರ ಕೂಡಲೇ ಅವ್ರನ್ನ ನಗರ ಪೊಲೀಸ್ ಆಯುಕ್ತರನ್ನ ಮುಖ್ಯ ಜವಾಬ್ದಾರಿಯನ್ನಾಗಿ ಮಾಡಿ ಆ ಹಲವು ಅಧಿಕಾರಿಗಳು ಹೊರ ಏನು ಅಮಾನತ್ ಮಾಡಿರುವಂತದ್ದು. ಇದು ತಮ್ಮ ಮೊದಲ ರಿಯಾಕ್ಷನ್ ಏನ್ ಸರ್?
ನೋಡಿ, ಇದು it's a very hasty decision by the government ಅಂತ ಹೇಳ್ತೀನಿ.
Okay sir.
ವಿಚಾರಣೆ ಮಾಡಿಲ್ಲ ಗೌರ್ಮೆಂಟು.
ಹಾ
ಯಾರಾದರೂ ಏನಾದರೂ ಒಂದು ಕ್ರಮ ತೆಗೆದುಕೊಳ್ಬೇಕಾದ್ರೆ ಸರ್ಕಾರ ವಿಚಾರ ಮಾಡಿ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಅಂತ ಮಾಡಬೇಕು.
ಹ್ಮ್ ಹ್ಮ್
ಆ ಎನ್ಕ್ವೈರಿ ಮಾಡಿ ಎನ್ಕ್ವೈರಿನಲ್ಲಿ ಏನು ತಪ್ಪಾಗಿದೆ, ಮೇಲ್ನೋಟಕ್ಕೆ ಏನಾದರೂ ತಪ್ಪಾಗಿರೋದು ಕಂಡು ಬಂದರೆ ಆವಾಗ ಅವರು ಅಮಾನತು ಮಾಡುವಂಥದ್ದು ಸರಿ.
ಹ್ಮ್ ಹ್ಮ್ ಹ್ಮ್
ಈ ಏಕಾಏಕಿ ಮಾಡೋದು it's it's a very hasty decision. It has never happened in the history of Karnataka State Police or Karnataka government.
Okay sir. Sir, ಈಗ ಅಲ್ಲಿ ಒಂದು ಅಮಾನತಿನಲ್ಲಿ ಆದೇಶದಲ್ಲಿ ಒಂದು ಲೈನ್ ಅನ್ನು ಹಾಕಿರುವಂತದ್ದು, ಆದೇಶದಲ್ಲಿ ಕಾರಣ ಕೊಟ್ಟಿರುವಂತದ್ದು, ಕೆ ಎಸ್ ಸಿ ಎ ಏನು ಅನುಮತಿಯನ್ನು ಕೇಳಲಾಗಿತ್ತು ಸಂಭ್ರಮಾಚರಣೆಗೆ, ಆ ಸಂದರ್ಭದಲ್ಲಿ ನೀವು ರೈಟಿಂಗ್ ಆಗಿ ಇದು ಅನುಮತಿ ಕೊಡೋದಕ್ಕೆ ಆಗೋದಿಲ್ಲ ಅಂತ ನೀವು ಲಿಖಿತವಾಗಿ ಅವರಿಗೆ ಕೊಡಬೇಕಾಯ್ತ, ಕೊಡೋದ್ರಲ್ಲಿ ವಿಫಲ ಆಗಿದ್ದೀರಾ ಅಂತ ಹೇಳಿರುವಂತದ್ದು. ಈ ಕಾರಣ ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ ಸರ್?
ಇನ್ನೊಮ್ಮೆ ಹೇಳಿ, ಕಟ್ಟಾಯ್ತು.
ಸರ್, ಆ ಅಮಾನತು ಆದಂತ ಆದೇಶದಲ್ಲಿ ಒಂದು ಕಾರಣವನ್ನ ಕೊಟ್ಟಿರುವಂತದ್ದು, ಕೆ ಎಸ್ ಸಿ ಏನು ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಬೋರ್ಡ್ ಏನಿದೆ, ಅವರು ಕೊಟ್ ಅನುಮತಿ ಕೇಳಿದಂತ ಸಂದರ್ಭದಲ್ಲಿ ಸಂಭ್ರಮಾಚರಣೆಗೆ ಪೊಲೀಸ್ ಆಯುಕ್ತರಾಗಿ ದಯಾನಂದ್ ಅವರು ನೀವು ಲಿಖಿತವಾಗಿ ಇದಕ್ಕೆ ಅನುಮತಿ ಕೊಡಕ್ ಆಗೋದಿಲ್ಲ, ನಮ್ ಕೈಲಿ ಬಂದೋಬಸ್ತ್ ಮಾಡಕ್ ಆಗೋದಿಲ್ಲ ಅಂತ ನೀವು ಲಿಖಿತವಾಗಿ ಉತ್ತರ ಕೊಡ್ಬೇಕಾಯ್ತಾ?
ಹ್ಞೂ,
ಆ ಲಿಖಿತವಾಗಿ ಕೊಡೋ ಉತ್ತರದಲ್ಲಿ ನೀವು ಫೈಲ್ಯೂರ್ ಆಗಿದ್ದೀರಾ, ಈ ಹಿನ್ನೆಲೆ ನಿಮ್ಮ ನಮ್ಮ ಅಮಾನತ್ ಮಾಡ್ಲಾಗ್ತಾ ಇದೆ ಅಂತ ಹೇಳಿರುವಂತದ್ದು. ಈ ಕಾರಣ ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ sir?
It's absolute nonsense. ಈಗ ಯಾರಾದರೂ ನೀವು ಅರ್ಜಿ ಕೊಡ್ತೀರಿ, ಅರ್ಜಿ ಕೊಟ್ಟಾಗ ನಾನು ಏನು ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಧಿಕಾರಿಯಾಗಿ ನೀವು ಪರ್ಮಿಷನ್ ಕೇಳಿದ್ದೀನಿ, ನಾನು ಪರ್ಮಿಷನ್ ಕೊಟ್ಟಿಲ್ಲ, ಉತ್ತರನೂ ಕೊಟ್ಟಿಲ್ಲ ಅಂದ್ರೆ it is deemed that there is no permission.
ಹ್ಮ್ ಹ್ಮ್ ಹಾ ಹೌದು.
ನಾನು ಪರ್ಮಿಷನ್ ರೈಟಿಂಗ್ ನಲ್ಲಿ ಕೊಟ್ರೆ ಮಾತ್ರ ಪರ್ಮಿಷನ್ ಕೊಟ್ಟಂಗೆ ಆಗ್ತದೆ.
ಹ್ಮ್
ಯಾವುದೇ ಅರ್ಜಿ ಆಗಲಿ, ನಾನು ಪೊಲೀಸ್ದು ಅಂತ ಹೇಳ್ತಿಲ್ಲ, ಯಾವ್ದ್ರಲ್ಲೇ ಆಗಲಿ ನೀವೆಲ್ಲ ಅರ್ಜಿ ಕೊಟ್ಬಿಟ್ರೆ ನಿಮಗೆ ಲೈಸೆನ್ಸ್ ಸಿಗ್ದಂಗ, ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀರಿ, ಅರ್ಜಿ ಕೊಟ್ಟಿದ್ದೀನಪ್ಪ ಲೈಸೆನ್ಸ್ ಸಿಕ್ತು ಅಂತ ಹೇಳಿದ್ರೆ ಯಾವ ರೀತಿ ಆಗ್ತದೆ?
ಹಾ ಹಾ
ಕೆ ಇ ಬಿಗೆ ಅಪ್ಲಿಕೇಶನ್ ಕೊಟ್ರಿ, ಲೈಸೆನ್ಸ್ ಸಿಕ್ತ, ಕನೆಕ್ಷನ್ ಕೊಟ್ಟಿಲ್ಲ ಅಂದ್ರೆ ನಾವು ಸ್ಪೆಸಿಫಿಕ್ ಆಗಿ ರೈಟಿಂಗ್ನಲ್ಲಿ ಕೊಡೋವರೆಗೂ ನೋ, it's status quo.
ಹ್ಮ್ ಹ್ಮ್
ಅವ್ರು ಅರ್ಜಿ ಕೊಟ್ಟವ್ರೆ ಅದು ಹಂಗೆ ಬಿದ್ದಿದೆ, ಬಟ್ ಅಷ್ಟು ಟೈಮು ಇರಬೇಕಲ್ಲ. ಆಮೇಲೆ ದಯಾನಂದ್ ಅವರ ಫಸ್ಟ್ ಅವರು ಇದರಲ್ಲಿ ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ A C P Cubbon Park ಅವರು ಈ ಉತ್ತರ ಕೊಟ್ಟಿದ್ದಾರೆ ಅಂತ ನಾನು ನನಗೆ ತಿಳುವಳಿಕೆ ಬಂದಿದೆ.
ಹಾ ಹೌದು
ಅದು ವೆರಿಫೈ ಮಾಡಬೇಕು, ನಿಮಗೆ ಪ್ರೆಸ್ನವ್ರಿಗೆ ಗೊತ್ತಾದ ತಿಳ್ಕೊಳ್ಳಿ.
ಹೌದು.
ಅವ್ರು ನೋ ಅಂತ ಕೊಟ್ಟಿದ್ದಾರೆ ಅಂತ A C P Cubbon Park said.
ನಮಗ್ ಬಂದಿತ್ತು ಸರ್ ಅದು ಕೆ ನಮಗ್ ಬಂದಿತ್ತು ಸರ್ ಕೆ ನಮ್ಗ್ ಬಂದಿತ್ತು ಸರ್ ಕೆ ಸಿ ಅವರು ಅಲ್ಲಿ ಏನು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿನೇ ಕೂಡ ಇನ್ಸ್ಪೆಕ್ಟರ್ ಅವರು ಕೂಡ ಅವರು ಇದಕ್ಕೆ ನಾವು ಪರ್ಮಿಷನ್ ಕೊಡಕ್ ಆಗೋದಿಲ್ಲ ಅಂತ ಅಲ್ಲೇನು ಕೂಡ ಅವರು ರಿಜೆಕ್ಟ್ ಮಾಡಿ ಉತ್ತರ ಕೊಟ್ಟಿದ್ದಾರೆ ಸರ್.
ಅದು ಕೊಟ್ಟ ಮೇಲೆ ಮುಗೀತಲ್ಲ, ಪ್ರತಿಯೊಬ್ರು ಕೊಡ್ಬೇಕಾ?
ಹ್ಮ್
A C P, C P, P S I ಎಲ್ಲರೂ ಬರ್ಕೊಂಡು ಹೋಗ್ತಾರೆ, ಒಬ್ರು ಕೊಟ್ಟ ಮೇಲೆ ಮುಗೀತು.
ಹ್ಮ್
Jurisdictional police they already given.
ಹೌದು.
ಇವರಾಗಿದ್ರೆ ಹಂಗಿದ್ರೆ ಅಪೀಲ್ ಹೋಗ್ಬೇಕಾಯ್ತು, ಅವ್ರು ಕೊಟ್ಟಿಲ್ಲ ಸ್ವಾಮಿ, ನಾವ್ ಹಿಂಗ್ ಕೊಟ್ಟಿದ್ವಿ ಅರ್ಜಿ, ಅವ್ರು ಕೊಟ್ಟಿಲ್ಲ, ಆದ್ರಿಂದ ನೀವು ಮುಂದೆ ಕೊಡಿ ಅಂತೇಳಿ ಅವಾಗ ಇವ್ರು ವಿಚಾರ ಮಾಡ್ಬೇಕಾಯ್ತು.
ಹ್ಮ್ ಹ್ಮ್
ಇವ್ರಿಗೂ ಒಂದು ಒಂದು ಕೆಲವರು ಅಪ್ಲಿಕೇಶನ್ ಬರೀತಾರೆ, ಎಲ್ಲರಿಗೂ ನಾವು ಬರ್ತೀವಿ, Governor of Karnataka, Chief Minister of Karnataka, Home Minister of Karnataka, ಈ ಡಿ ಜಿ ಎಲ್ಲರದ್ದು ಹೆಸರು ಹಾಕ್ಬಿಟ್ಟಿರ್ತಾರೆ.
ಹ್ಮ್
ಹಂಗಾದ್ರೆ ಎಲ್ಲರೂ ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಹೆಂಗಾಗ್ತದೆ?
ಸರಿ, ನೀವ್ ಹೇಳ್ತಾ ಇರೋ ಒಂದು ಹೆಂಗಂದ್ರೆ ಉದಾಹರಣೆ ಕಾಮನ್ ಪೀಪಲ್ಗೆ ಅರ್ಥ ಆಗೋ ರೀತಿಯಲ್ಲಿ ಸರ್, ಈಗ ಒಂದು ಗನ್ ಲೈಸೆನ್ಸ್ಗೆ ನಾ ಅಪ್ಲೈ ಮಾಡ್ತೀನಿ, ಹೌದು, ನಿಮ್ಗೆ ಅದು ಅಪ್ಲೈ ಮಾಡಿದಾಗ ನಿಮ್ಗೆ ಅದು ಇಲ್ಲ ಅವಶ್ಯಕತೆ ಇದು ನಿಮ್ಗೆ ಕೊಡಕ್ ಬರೋದಿಲ್ಲ ಅಂತ ಕೊಡೋದಕ್ಕಿಂತ ಹೆಚ್ಚಾಗಿ ಅಪ್ಲಿಕೇಶನ್ ಪೆಂಡಿಂಗ್ ಇದ್ರೆ ಅದ್ರ ಅರ್ಥನೇ ನಿಮ್ಗೆ ಕೊಡಕ್ ಆಗೋದಿಲ್ಲ ಅಂತ ಅರ್ಥ ಅಲ್ವಾ ಸರ್ ಅದು?
ಖಂಡಿತ ಅರ್ಥ ಕೊಟ್ಟಿಲ್ಲ, ಅದು ವಿಚಾರಣೆ ಹಂತದಲ್ಲಿದೆ, ನೋಡೋಣ, ತೀರ್ಮಾನ ಆಗಿಲ್ಲ ಏನು.
ಓಕೆ okay
But that does not mean to say that you can possess a gun. ಬಹಳ ಚೆನ್ನಾಗಿ ಹೇಳಿದ್ರಿ ನೀವು, ನನಗಿನ್ನ ಚೆನ್ನಾಗಿ ನೀವು ಅರ್ಥ ಹಂಗೆ ಹೇಳಿದ್ರಿ.
ಹಾ
ಹಂಗನ್ಬಿಟ್ಟು ಅರ್ಜಿ ಕೊಟ್ಟಿದ್ರಿ ಅಂತ ಗನ್ ಇಟ್ಕೊಂಡು ಓಡಾಡ್ಬಿಟ್ರೆ ಇಲ್ಲ, ಅದು ತೀರ್ಮಾನ ಆಗಿಲ್ಲ, ತೀರ್ಮಾನ ಆಗಬೇಕು.
ಹ್ಮ್
ಏನ್ ಸ್ಪೆಸಿಫಿಕ್ ಆಗಿ ಇವ್ರೇನಾದ್ರು ಕಮಿಷನರ್ ಕೊಟ್ಟಿದ್ರೆ ಮಾತ್ರ ಅವಾಗ ಸರಿ.
ಓಕೆ
ಅದನ್ನ ಕೊಟ್ಟಿರೋದು that itself basically totally wrong. ಯಾರು ಸಸ್ಪೆನ್ಷನ್ ಆರ್ಡರ್ ಕೊಟ್ಟಿದಾರಲ್ಲ, ಅದರಲ್ಲಿ ವರ್ಡ್ ನೀವು ಹೇಳಿದ್ದು ನಾನು ನೋಡಿಲ್ಲ, ನೀವು ಹೇಳಿದ್ದು ಕೇಳ್ತಾ ಇದ್ದೀರಿ.
ಹಾ ಹೌದೌದು, ಅದ್ರಲ್ಲಿ ಆರ್ಡರ್ ಇದೆ.
ಆ ರೀತಿ ಆ ರೀತಿ ಏನಾದ್ರು ಆ ರೀತಿ ಏನಾದ್ರು ಕೊಟ್ಟಿದ್ರೆ it is totally wrong. Suspension order itself is wrong. ಅವ್ರೇನಾದ್ರು ಕೋರ್ಟ್ಗೆ ಹೋದ್ರೆ ಒಂದೇ ಲೈನ್ ಕಿತ್ತು ಬಿಸಾಕ್ತಾರೆ.
ಒಂದು ವೇಳೆ ಅವರು ಅನುಮತಿ ಕೊಟ್ಟು ಆಗಿ ಸ್ಟಾಂಪೇಡ್ ಅಲ್ಲಿ ಆಗಿದ್ರೆ ಯಾಕಪ್ಪ ಅನುಮತಿ ಕೊಟ್ಟಿದ್ರ, ಆ ಹಿನ್ನೆಲೆಯಲ್ಲಿ ನಿಮ್ಮನ್ನು ಅಮ ಅಮಾನತ್ ಮಾಡ್ಲಾಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಅರ್ಥ ಇರೋದು. ಇವ್ರು ಅನುಮತಿನೇ ಕೊಟ್ಟಿಲ್ಲ, ಅದು ಲಿಖಿತವಾಗಿ ಕೊಡ್ಬೇಕಾಯ್ತು ಅನ್ನೋ ಕಾರಣಕ್ಕೋಸ್ಕರ ಮಾಡಿರೋದು. ಇದು ಒಂದು ರೀತಿಯಲ್ಲಿ ಯಾರ್ದೋ ತಪ್ಪನ್ನ ಯಾರ ಮೇಲೆ ಹಾಕಿದ್ರು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ, ಅದು ನಿಜನಲ್ವಾ ಸರ್?
ಖಂಡಿತ ಇದೇನು ಇದು ತಲೆ ಇರೋರು ಮಾಡುವಂಥದ್ದಲ್ಲ, ಬುದ್ಧ ಬುದ್ಧಿವಂತರಾಗಿರೋರು ಮಾಡುವಂಥವ್ರಲ್ಲ, ಲಾ ಗೊತ್ತಿರೋರು ಮಾಡುವಂಥವ್ರಿಲ್ಲ, ಅಥವಾ ಕಾಮನ್ ಸೆನ್ಸ್ ಇದ್ರೆ ಸಾಕು. ಇದಕ್ಕೆ ಕಾಮನ್ ಸೆನ್ಸ್ ಸಾಕು.
ಹೌದು
ಕೊಟ್ಟಿಲ್ಲ ಅವರು ಮಾಡಂಗಿಲ್ಲ. ಅದಕ್ಕೋಸ್ಕರ ನಾವು ನೀನು ಸಸ್ಪೆಂಡ್ ಮಾಡಿದ್ದೀವಿ ಅಂದ್ರೆ ಅದು ಯಾರು ಡ್ರಾಫ್ಟ್ ಮಾಡಿ ಕೊಟ್ಟಿದ್ರು ಸಸ್ಪೆನ್ಷನ್ ಆರ್ಡರು, ಅವ್ರಿಗೆ ಒಂದು ನಾನು ಸೆಲ್ಯೂಟ್ ಹೊಡಿಬೇಕು. ಯಾಕೆ ಇಂಥದ್ದು ಸರ್ಕಾರ ಹಿಂಗೆ ನಡೆಸ್ಬಿಟ್ರೆ ಅಂತ ದೊಡ್ಡ ಅಧಿಕಾರಿ, A D G level officer, commissioner of police ಅಂದ್ರೆ ಬ್ಯಾಂಗ್ಳೂರ್ ಅಂದ್ರೆ ಇಡೀ ವರ್ಲ್ಡ್ ನೋಸ್, ಇಡೀ ಪ್ರಪಂಚಕ್ಕೆ ಗೊತ್ತು ಪೊಲೀಸ್ ಕಮಿಷನರ್ ಯಾರು ಅಂತ ಬೆಂಗಳೂರ್ದು.
ಹ್ಮ್ ಹೌದು
ಅಂಥವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಾದ್ರೆ ಸುಮ್ಮನೆ ಈ ರೀತಿ ಕೊಟ್ಬಿಟ್ರೆ ಹೆಂಗೆ?
ಹೌದು
ವೆರಿ ವೆರಿ ರಾಂಗ್ ಆರ್ಡರ್ ಅದು.
ಸರ್, ಈಗ ನಿಮ್ಮ ಒಂದು ಅನುಭವದ ಮೇಲೆ ಕೇಳ್ತಾ ಇದ್ದೀನಿ ಸರ್, ಈಗ ಸೆಲೆಬ್ರೇಷನ್ ಏನು ಆರ್ ಸಿ ಬಿ ಕಪ್ ಗೆತ್ತು, ಅದಾದ ನಂತರ ನೈಟು ಲೇಟ್ ನೈಟ್ ಅಥವಾ ಮಾರ್ನಿಂಗ್ ಅವ್ರು ಕೂಡ ಸೆಲೆಬ್ರೇಷನ್ ಆಯ್ತು. ಎಲ್ಲ ಪೊಲೀಸ್ ಅಧಿಕಾರಿಗಳು ಅಥವಾ ಸಿಬ್ಬಂದಿ ಎಲ್ಲ ಕೂಡ ಆ ಆ ಕಾನೂನು ಸುವ್ಯವಸ್ಥೆ ಸಂಬಂಧ ಕಂಟ್ರೋಲ್ ಮಾಡಿ ಸಂಬಂಧಪಟ್ಟಂತೆ ಅಲ್ಲಿ ಬಂದೋಬಸ್ತ್ ನಿಯೋಜನೆ ಆಗಿದ್ರು. ಬೆಳಗ್ಗೆ ಹತ್ತುವರೆಗೆ ಅಲ್ಲಿಂದ ಹೊರಡ್ತಾರೆ, ಒಂದ್ ಗಂಟೆಗೆ ಇಲ್ಲಿ ರೀಚ್ ಆಗ್ತಾರೆ, ಬಂದೋಬಸ್ತ್ ಇವೆಲ್ಲವೂ ಕೂಡ ಇರುವಂತದ್ದು. ಅದು ಎಷ್ಟರ ಮಟ್ಟಿಗೆ ಅದು ಪ್ರಾಕ್ಟಿಕಲ್ ಸಾಧ್ಯ ಆಗುತ್ತೆ ಸರ್? ಅದು
It's not it's not practically ಇದು ಆಗುದಿಲ್ಲ. ಯಾಕೆಂದ್ರೆ ರಾತ್ರಿ ಎಲ್ಲರೂ ಎಲ್ಲರೂ ತಮಗೂ ಗೊತ್ತು, ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಎಲ್ಲ ನಡೆದಿತ್ತು ಸೆಲೆಬ್ರೇಷನ್. ಯಾವ ರೀತಿ ಸೆಲೆಬ್ರೇಷನ್ ಆಯಿತು ಅಂತ ಮಾಧ್ಯಮದಲ್ಲಿ ನೀವೆಲ್ಲ ತೋರಿಸಿದ್ದೀರಿ. ಎಲ್ಲ ಎವ್ರಿಬಡಿ ಎಲ್ಲ ಪೊಲೀಸರು ಸುಸ್ತಾಗಿ ಬೆಳಗ್ಗೆ ಹೋಗಿದ್ದಾರೆ. ಆಮೇಲೆ ಇದ್ದಕ್ಕಿದ್ದಂಗೆ ಇವರು ನಾನು ವಿಧಾನಸೌಧದಲ್ಲಿ ಒಂದು ಫಂಕ್ಷನ್ ಮಾಡ್ತೀನಿ, ಚೆನ್ನೈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಮಾಡ್ತೀನಿ, ಮತ್ತೆ ತಾಜ್ ಹೋಟ್ಲಲ್ಲಿ ಒಂದು ಮಾಡ್ತೀನಿ, ಆಮೇಲೆ ವಿಧಾನಸೌಧದ ಮೆಟ್ಲ್ ಮೇಲೆ ಒಂದು ಮಾಡ್ತೀನಿ, ಪ್ರೊಸೆಷನ್ ಮಾಡ್ತೀನಿ.
ಹ್ಮ್ ಹಾ ಎಚ್ ಎಚ್ ಎಲ್ ಅರೈವಲ್ ಒಂದು, ಅದ್ರ ಜೊತೆಲಿ ಎಚ್ ಎಲ್ ಅರೈವಲ್ ಬೇರೆ.
ಆ ಎಚ್ ಎಲ್ಲಿಂದ ಅಲ್ಲಿ ಇಟ್ಕೊಂಡು ಅಲ್ಲಿಂದ ತಿರುಗಿ ಒಂದು ಪ್ರೊಸೆಷನ್ನು, ಇಲ್ಲಿ ವಿಧಾನಸೌಧದಿಂದ ಇದೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಟೈಮ್ ಬೇಕೋ ಬೇಡ? ಒಬ್ಬ ಅಧಿಕಾರಿಗಳಿಗೆ ಟೈಮ್ ಬೇಕು.
ಹೌದು
ಯಾವ ರೀತಿ ಬರ್ತಾರೆ, ಎಷ್ಟು ಜನ ಬರ್ತಾರೆ, ಜನ ಬರೋದು ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಇದ್ದೇ ಇರ್ತದೆ.
ಹೌದು
ಇಷ್ಟೊಂದು ಜನ ಬಂದ್ರ ಅಂತ ಹೇಳ್ತಿದ್ರಲ್ಲ, ಇಲ್ಲ, ಬರೋರು ಖಂಡಿತ ಬರ್ತಾರೆ ಅಂತ ಇತ್ತು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ, ಬಟ್ ಬಹಳಷ್ಟು ಜನ, ಲಕ್ಷಾಂತರ ಜನ ಬರ್ತಾರೆ ಅಂತ ಗೊತ್ತು.
ಹ್ಮ್
ಅದಕ್ಕೆ ಪ್ರಿಪೇರ್ಡ್ನೆಸ್ ಬೇಕಲ್ಲ.
ಹೌದು
ಪ್ರಿಪೇರ್ಡ್ನೆಸ್ ಮಾಡಿ ಯಾವ ಅಧಿಕಾರಿ ಯಾವ ಕೆಲಸ ಮಾಡಬೇಕು, ಯಾವ ಪೊಲೀಸ್ ಯಾವ ಕೆಲಸ ಮಾಡಬೇಕು, ಅವ್ರಿಗೆಲ್ಲ ನಾವು ಬ್ರೀಫ್ ಮಾಡ್ಬೇಕಾಗ್ತದೆ.
ಹ್ಮ್
ಈ ರೀತಿ ನೀನು ಮಾಡ್ಬೇಕಪ್ಪ, ಹಿಂಗೆ ಕ್ರೌಡ್ ಬರ್ತದೆ, ಈ ರೀತಿ ಹೋಗ್ಬೇಕು, ಇದು ಮಾಡಬೇಕು ಅಂತ. ಏನಿಲ್ದಲ್ಲ ಸುಮ್ಮನೆ ತಗೊಂಡೋಗಿ ಅಲ್ಲಿ ಪೊಲೀಸರು ಹಾಕಿದ್ರೆ ಅವ್ರ ಕೈಯಲ್ಲೂ ಏನು ಮಾಡಲಿಕ್ಕೆ ಅವ್ರಿಗೆ ಅಷ್ಟು ತಿಳಿವಳಿಕೆ ಇರೋದಿಲ್ಲ. ಆದ್ರಿಂದ ಅದು ಟೈಮ್ ಬೇಕಾಗ್ತದೆ. ಮತ್ತೆ ನನಗೆ ಗೊತ್ತಿದ್ದಂಗೆ ಬೇಡ ಅಂತ ಹೇಳಿದ್ದಾರೆ ಅಂತ, ಇದೆಲ್ಲ ಮಾಡೋದು ಬೇಡ ಅಂತ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ಸಹ ಬಹಳ ಬಲವಂತ ಅವ್ರ ಮೇಲೆ ಬಲವಂತ ಹೇರಿ ಮಾಡಿದ್ದಾರೆ ಅಂತ ನನ್ನ ತಿಳುವಳಿಕೆಗೆ ಬಂದಿದೆ ಅದು.
ಓಕೆ ಸರ್, ನಮಗೂ ಕೂಡ ಅದೇ ಮಾಹಿತಿ ಬಂದಿರುವಂತದ್ದು. ಅಂದ್ರೆ ಮೊದಲು ಈ ಸುಮಾರು ಸಮಯಾವಕಾಶ ಬೇಕು, ನೀವು ಭಾನುವಾರ ಇಟ್ಕೊಳ್ಳಿ ಪ್ರೋಗ್ರಾಮ್ ನ, ಈಗ ಮಾಡಕ್ಕಾಗಿದೆ ಅಂತ ಹೇಳಿದ್ರು ಕೂಡ ಒತ್ತಡ ಏರಿ ಮಾಡಿಸಲಾಗಿದೆ ಅಂತ.
ಹ್ಮ್
ನಮಗಿಂತ ಚೆನ್ನಾಗಿ ನಿಮ್ಗೆ ಪೊಲೀಸ್ ಅಧಿಕಾರಿಗಳು ನಿಮ್ಮ ಜೊತೆ ಮಾತಾಡೋ ಸಂದರ್ಭದಲ್ಲಿ ಅದು ಯಾರ ಹೆಸರು ಅಂತ ಹೇಳೋದು ಅವಶ್ಯ ಆಗೋದಿಲ್ಲ. ಆದ್ರೆ ಒಂದಷ್ಟು ಜನ ಸ್ನೇಹಿತರಿರುವಂತ ಹಿನ್ನೆಲೆಯಲ್ಲಿ ನಿಮಗೆ ಏನ್ ರೀತಿ ಮಾಹಿತಿ ಬಂದಿದೆ ಸರ್? ಅಂದ್ರೆ ಪೊಲೀಸ್ ಅಧಿಕಾರಿಗಳು ಬೇಡ ಅಂತ ಹೇಳಿದ್ರ ಅಥವಾ ಯಾವ ರೀತಿ ಒತ್ತಡ ಇತ್ತು ಅಂತ ನಿಮಗೆ ಬಂದಿರುವಂತ ಮಾಹಿತಿ ಸರ್?
ನಾನು ಜಾಸ್ತಿ ನಾನು ನಿಮ್ಮ ಮಾಧ್ಯಮದಷ್ಟೇ ನೋಡಿದ್ದಷ್ಟೇ, ನಾನು ಯಾರ ಹತ್ರ ಮಾತಾಡಿಲ್ಲ. ಬಟ್ ಮಾಹಿತಿ ಇದ್ದಿದ್ದು ಬೇಡ ಅಂತ ಹೇಳಿದ್ದಾರೆ ಪೊಲೀಸ್ ಅಧಿಕಾರಿಗಳು.
ಹಾ
ಆದರೂ ಸಹ ಸರ್ಕಾರ ಒತ್ತಡ ಹೇರ್ತು, ಸಿಕ್ಕಾಪಟ್ಟೆ ಒತ್ತಡ ಹೇಳಿ ಅವ್ರ ಮಾತನ್ನು ಕೇಳ್ದಲೆ ಇದಕ್ಕೆ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ಕೊಟ್ಟ ಮೇಲೆ ಇವ್ರು ಏನು ಮಾಡಲಿಕ್ಕೆ ವಿಧಿ ಇರಲಿಲ್ಲ. ಮತ್ತೆ ಅವರು ಉಪಮುಖ್ಯಮಂತ್ರಿಗಳು ಅವರೇ ಎಲ್ಲ ನಿಂತ್ಕೊಂಡು ಅವರೇ ದೇವರ್ ಟೇಕಿಂಗ್ ಎವರಿಥಿಂಗ್ ಅವರೇ ಎಲ್ಲ ಮಾಡಲಿಕ್ಕೆ ಮಾಡ್ತಾ ಇದ್ರು. ಆದ್ರಿಂದ it was forced on the police ಅಂತ ನನಗೆ ಇನ್ಫಾರ್ಮೇಶನ್ ಇದೆ.
ಸರ್, ಮೊದಲು ಆರಂಭದಲ್ಲಿ ಇವರು ಈ ಘಟನೆ ಆದ ಬಳಿಕ ನಂತರ ಹೇಳಿದ್ರು ಅವರು, ಇಲ್ಲ ಇಲ್ಲಿ ಸರ್ಕಾರದ ತಪ್ಪಿಲ್ಲ, ಮತ್ತೊಂದ್ ಕಡೆ ಅಧಿಕಾರಿಗಳದ್ದು ಪೊಲೀಸ್ ಅಧಿಕಾರಿಗಳು ತಪ್ಪಿಲ್ಲ ಅಂತ ಹೇಳಿ, ನಂತರ ಪ್ರೆಷರ್ ಜಾಸ್ತಿಯಾಗಿ ಹೈಕೋರ್ಟ್ ಅಲ್ಲಿ ಸುಮೋಟೋ ಕೇಸ್ ದಾಖಲಾದ ನಂತರ ಡೈವರ್ಷನ್ಗೋಸ್ಕರ ಈ ಅಧಿಕಾರಿನ ಈ ರೀತಿ ಅಮಾನತ್ ಮಾಡಿದ್ರ ಅಥವಾ ಅಧಿಕಾರಿಗಳನ್ನ ಒಂದ್ ರೀತಿಯಲ್ಲಿ ಆ ಏನಂತಾರೆ ಆ ಬಲಿಕ ಬಕ್ರ ಮಾಡಿದ್ರ ಅನ್ನೋ ಒಂದು ಸಾರ್ವಜನಿಕ, ಯಾಕಂದ್ರೆ I stand with police, I stand with police ಅಂತ ಸಾಕಷ್ಟು ಅಭಿಯಾನ ಶುರುವಾಗಿರುವಂತದ್ದು. ಇದು ನೀವು ಯಾಕೆ ನೋಡ್ತೀರಾ ಸರ್?
ಇಲ್ಲ, ಇದು ಕರೆಕ್ಟ್ ತಾವು ಹೇಳಿದ್ದು. ಸರ್ಕಾರಕ್ಕೆ ದೃಢ ನಿರ್ಧಾರ ಇರಬೇಕು, ಶಕ್ತಿ ಇರಬೇಕು, ಸರ್ಕಾರ ಎಲ್ಲದನ್ನು ತಡ್ಕೊಳ್ಬೇಕು. They have to ತಡ್ಕೊಂಡು ಯಾವ ರೀತಿ ಯಾವುದು ನಿಜ, ಯಾವುದು ಸತ್ಯ, ಯಾವುದು ನಿಜ, ಯಾವುದು ಸರಿ ಇಲ್ಲ, ಯಾರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಅದೆಲ್ಲ ನೋಡ್ಬೇಕು.
ಹ್ಮ್
ಸರ್ಕಾರ ಒಂಥರ ಬಂಡೆ ತರ ನಿಲ್ಬೇಕು. ಇಲ್ಲಿ ನೋಡಿದ್ರೆ ಪುಡಿ ಪುಡಿ ಬಂಡೆ ಆಗ್ಬಿಟ್ಟಿದೆ, ಬಂಡೆನೇ ಇಲ್ಲ ಸರ್ಕಾರ, ಪುಡಿ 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 ಬ ಸರ್ಕಾರ ಆಗ್ಬಿಟ್ಟಿದೆ.
ಹ್ಮ್
ಇದರಲ್ಲಿ ನಾವು ನೋಡಿದ್ರೆ ಮುಖ್ಯವಾಗಿ ತಗೋಬೇಕಾಯ್ತು ಗೃಹ ಮಂತ್ರಿಗಳು ಇದ್ರ ಬಗ್ಗೆ ತೆಗೆದುಕೊಳ್ಬೇಕಾಯ್ತು ಡಿಸಿಷನ್. ಈ ಎಲ್ಲ ನಾವು ಮಾಧ್ಯಮದಲ್ಲಿ ಎಲ್ಲ ಕಡೆ ನೋಡ್ತಿದ್ರೆ ಗೃಹ ಮಂತ್ರಿಗಳನ್ನ ಸೈಡ್ಗೆ ಇಟ್ಟಂಗೆ ಕಾಣಿಸ್ತಾರೆ, ಬೇರೆ ಇವರೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರೇ ಡಿಸಿಷನ್ ತೆಗೆದುಕೊಂಡಿದ್ದಂಗಿದ್ದಾರೆ, ಪೊಲೀಸ್ ಅಧಿಕಾರಿಗಳನ್ನ ಕೇಳ್ದಂಗಿಲ್ಲ.
ಹೌದು. ಹ್ಮ್ ಹ್ಮ್ ಸರ್, ನೀವು ಹಲವು ನೀವು ಹಲವು ಗೃಹ ಸಚಿವರು ನೋಡಿದ್ದೀರಾ ಸರ್ ನೀವು. ಅಂದ್ರೆ ಟೋಟಲ್ ಏನೇ ಡಿಸಿಷನ್ ತಗೋಬೇಕಾದ್ರೂ ಒಂದು ಪ್ಲಾನಿಂಗ್ ಆಗ್ಬೇಕು, ಗೃಹ ಸಚಿವರು ನಿರಂತರವಾಗಿ ಸಭೆಯನ್ನ ಮಾಡ್ಬೇಕು, ಒಂದು ಪ್ಲಾನ್ ಆಫ್ ಆಕ್ಷನ್ ಇರುತ್ತೆ. ಈ ಗೃಹ ಸಚಿವರು ಏನು ಇದರ ಪಾತ್ರ ಏನಿದೆ ಅಂತ ಅನ್ಸುತ್ತೆ ಸರ್ ಇದರಲ್ಲಿ? ಸರ್, ತಮ್ಮಲ್ಲಿ ಅನ್ಮ್ಯೂಟ್ ಆಗಿದೆ ನೋಡಿ ಸರ್. ಸರ್ ಅನ್ಮ್ಯೂಟ್ ಆಗಿದೆ, ಅನ್ಮ್ಯೂಟ್ ಆಗಿದೆ, ಮ್ಯೂಟ್ ಆಗಿದೆ, ನಿಮ್ ನಿಮ್ಮಲ್ಲಿ ಮ್ಯೂಟ್ ಅನ್ಮ್ಯೂಟ್ ಆಗಿದೆ ನೋಡಿ ಸರ್, ಮ್ಯೂಟ್ ಆಗಿದೆ ಸರ್, ಮ್ಯೂಟ್ ಆಗಿದೆ ಸರ್, ಅನ್ಮ್ಯೂಟ್ ಮಾಡಿ ಸರ್. ಸರ್ ಸರ್ ಮತ್ತೆ ಎಕ್ಸಿಟ್ ಆಗಿ ಮತ್ತೆ ಬನ್ನಿ ಸರ್, ಅದು ಅನ್ಮ್ಯೂಟ್ ಆಗಿದೆ ಮೋಸ್ಟ್ಲಿ ಸರ್, ಮ್ಯೂಟ್ ಆಗಿದೆ.
ಮಾತಾಡ್ತಾ ನಾನಾ? ವೀಕ್ಷಕರೇ ನೋಡ್ದಲ್ಲ, ಇದು ಪೊಲೀಸ್ ಆಯುಕ್ತರಾದಂತ ದಯಾನಂದ್ ಅವರ ಏನು ಅಮಾನತು ಸೇರಿದ ಅಮಾನತು ಮಾಡಿರುವಂತದ್ದು ಮತ್ತು ಪೊಲೀಸ್ ಅಧಿಕಾರಿ ಅಮಾನತು ಮಾಡಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಸಾರ್ವಜನಿಕವಾಗಿ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತ ಆಗ್ತಾ ಇರುವಂತದ್ದು. ಜೊತೆಗೆ ಇಲ್ಲಿ ಪೊಲೀಸರ ಅಮಾನತು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆ ಎದ್ದಿರುವಂತದ್ದು. ಯಾಕಂದ್ರೆ ಇಲ್ಲಿ ಸರ್ಕಾರ ಕೂಡ ಇದರಲ್ಲಿ ಬಹಳ ಪ್ರಮುಖವಾದಂತ ಪಾತ್ರ ಇರುವಂತದ್ದು. ಈ ಕಾಲ್ತುಳಿತ ದುರಂತ ಹಿನ್ನೆಲೆಯಲ್ಲಿ ಅವರ ಒಂದಷ್ಟು ತಪ್ಪು ನಿರ್ಧಾರಗಳು ಕೂಡ ಕಾರಣ ಇರುವಂತದ್ದು. ಕೇವಲ ಪೊಲೀಸರ ಮೇಲೆ ಯಾಕೆ ಈ ಪ್ರಕರಣವನ್ನ ಅಥವಾ ಈ ಒಂದು ತಪ್ಪನ್ನ ಹಾಕ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಸರ್ ಕೇಳ್ತಾ ಇದೆಯಾ ಸರ್?
ಹಾ, ಈಗ ಕೇಳುತ್ತೆ ಹೇಳಿ.
ಸರ್, ಈಗ ಗೃಹ ಸಚಿವರು ಇಂಥ ಸಂದರ್ಭದಲ್ಲಿ ಅವರ ಪಾತ್ರ ಹೆಚ್ಚಿರುವಂತದ್ದು. ಯಾಕಂದ್ರೆ ಅಧಿಕಾರಿ ಸಭೆ ನಡೆಸುವಂತದ್ದು, ಒಂದು ಪ್ಲಾನ್ ಆಫ್ ಆಕ್ಷನ್ ಮಾಡುವಂತದ್ದು, ಒಂದು ಸಲಹೆ ಕೊಡುವಂತದ್ದು, ಇವೆಲ್ಲವೂ ಕೂಡ ನಿರ್ಧಾರ ಇವೆಲ್ಲವೂ ಕೂಡ ಅದು ಒಂದ್ ಪಾಯಿಂಟ್ ಅಲ್ಲಿ ಇರ್ಬೇಕು. ಈ ಎಲ್ಲಾ ಪ್ರಕರಣವನ್ನು ನೋಡಿದ್ರೆ, ಹೋಲ್ ಸಿನಾರಿಯೋ ನೋಡಿದ್ರೆ ಇದು ಗೃಹ ಸಚಿವರ ಪಾತ್ರ ಇಲ್ಲೇ ಇಲ್ವಾ ಅಂತ ಆ ರೀತಿ ಭಾವ ಭಾವನೆ ಅಥವಾ ಆ ರೀತಿ ಭಾಸ ಆಗುತ್ತಲ್ವಾ ಸರ್?
ಖಂಡಿತ ಅನ್ನಿಸ್ತದೆ. ಇದು ಯಾರು ಮಾಡಿದ್ರು, ಎಲ್ಲಿ ಮೀಟಿಂಗ್ ಮಾಡಿದ್ರು ಜನಕ್ಕೆ ತಿಳಿಸ್ಬೇಕಲ್ಲ.
ಹ್ಮ್
ಗೃಹ ಸಚಿವರು ಮೀಟಿಂಗ್ ಮಾಡಿದ್ರ,
ಹ್ಮ್
ಉಪಮುಖ್ಯಮಂತ್ರಿ ಮಾಡಿದ್ರ, ಮುಖ್ಯಮಂತ್ರಿಗಳು ಮಾಡಿದ್ರ, ಚೀಫ್ ಸೆಕ್ರೆಟರಿ ಮಾಡಿದ್ರ, ಯಾರಿಗೂ ಏನು ತಿಳಿಸ್ತಿಲ್ವಲ್ಲ ಏನಾಗಿದೆ ಅಂತ, ಯಾರು ಫಾಲ್ಟ್ ಆಗಿದೆ, ಆ ಮೀಟಿಂಗ್ ಅಲ್ಲಿ ಏನಾಯ್ತು, what is the decision taken,
ಹ್ಮ್ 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 hmm ಹ್ಮ್
ಅದೆಲ್ಲ ಹೇಳ್ಬೇಕಲ್ಲ.
ಹೌದು,
ಒಂದು ಅಮಾನತ್ ಮಾಡ್ಬೇಕಾದ್ರೆ ಅದು ಅದ್ರ ಆ ವಿಚಾರಣೆಯನ್ನು ಬರ್ಬೇಕಲ್ಲ, ಏನಾಯ್ತು ಯಾಕಾಯ್ತು ಅಂತ.
ಹೌದು. ಯಾಕೆ number two pus number two position ಇರುವಂತದ್ದು ಸಿಎಂ ನಂತರ ನಂಬರ್ ಟೂ ಪೊಸಿಷನ್ ಗೃಹ ಸಚಿವರದೇ ಬರುವಂತದ್ದು. ಕಾನೂನು ಸುವ್ಯವಸ್ಥೆ ಎಲ್ಲವೂ ಕೂಡ ಅವರ ಮೇಲೆ ಇರುವಂತ ಹಿನ್ನೆಲೆಯಲ್ಲಿ ನೀವು ಹಲವು ಗೃಹ ಸಚಿವರು ನೋಡಿದ್ರೆ ಸರ್, ಒಂದು ದಕ್ಷತೆಯಿಂದ ಕೆಲಸ ನಿರ್ವಹಿಸ್ಬೇಕಂತ ಅಗತ್ಯ ಇರುತ್ತೆ.
ಖಂಡಿತ
ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈ ಗೃಹ ಗೃಹ ಸಚಿವರ ಈಗಿನ ಕಾರ್ಯವೈಖರಿ ಅಥವಾ ದಕ್ಷತೆ, ಆಡಳಿತ, ಮತ್ತೊಂದ್ ಕಡೆ ಪೊಲೀಸ್ ಅಧಿಕಾರಿಗಳ ಸಭೆ, ಇವೆಲ್ಲ ಏನ್ ಅನ್ಸುತ್ತೆ ಸರ್ ತಮಗೆ? ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದಾದ್ರೆ?
ಇಲ್ಲ, ನಾನ್ ನೋಡೋದಾದ್ರೆ ಇದರಲ್ಲಿ chief minister has bulldozed everything ಅಂತ ಅನಿಸ್ತದೆ. ಚೀಫ್ ಮಿನಿಸ್ಟರ್ ಎಲ್ಲ ಏ ಮಾಡ್ರಿ, ನಾನು ನೋಡಿದ್ದೀನಿ, ನೋಡಿದಿರಲ್ಲ ಅವ್ರು ಮಾತಾಡೋದು, ಏ ನಾನು ಹೇಳಿದೆ ಮಾಡಿ ಎಲ್ಲ ಯಾಕಾಗೋದಿಲ್ಲ ಅಂತ ಹೇಳಿರ್ಬೇಕು, ಎಲ್ಲ ಆಗುತ್ತೆ ಮಾಡಿ ಅಂತ ಹೇಳಿರ್ತಾರೆ.
ಹೌದು, ಹ್ಮ್ ಹ್ಮ್ ಓಕೆ ಸರ್, ಈಗ ನಿಮ್ಮ ಅನುಭವದಲ್ಲಿ ಸರ್ ಈ ಪ್ರಕರಣ ಅಂದ್ರೆ ಇವಾಗ ಮೂರನೇ ನಾಲ್ಕು ಏನು ವಿಜಯೋತ್ಸವ ಇಮಿಡಿಯೇಟ್ ಆಗಿ ಕೆಲವೇ ಗಂಟೆಗಳಲ್ಲಿ ಆರಂಭ ಆಯ್ತು. ನಿಮ್ಮ ಅನುಭವದ ಪ್ರಕಾರ ಎಷ್ಟು ದಿನ ಸಮಯ ಬೇಕಾಯ್ತು ಸರ್ ಈ ರೀತಿ ಪ್ಲಾನಿಂಗ್ ಮಾಡ್ಕೋಬೇಕಾದ್ರೆ ಸರ್? ಯಾವ ರೀತಿ ಪ್ಲಾನಿಂಗ್ ಆಗ್ಬೇಕಾಯ್ತು ಅಥವಾ ಎಲ್ಲಿ ಎಡವಿದೆ ಅಂತ ಅನ್ಸುತ್ತೆ ಸರ್?
ಅಟ್ಲೀಸ್ಟ್ ಒಂದ್ ಎರಡು ಮೂರು ದಿನ ಸಂಡೇ ಇಟ್ಕೋಬೋದಾಯ್ತು. ಸಂಡೇ ಇಟ್ಕೊಂಡಿದ್ರೆ ಬಹಳ ನೀಟಾಗಿ ಎಲ್ಲ ಮಾಡಿ, ಎಲ್ಲ ಎಲ್ಲಿ ಬೇಕೋ ಮಾಡಿ, ಅವ್ರಿಗೆ ಸೂಕ್ತವಾದ ಮರ್ಯಾದೆ ಕೊಟ್ಟು, ಗೌರವ ಕೊಟ್ಟು, ಸನ್ಮಾನ ಮಾಡಿ, ಮತ್ತೆ ಮೆರವಣಿಗೆ ಬೇಕಾದ್ರೆ ಮೆರವಣಿಗೆನೂ ಮಾಡಿ, ಮತ್ತೆ ಸ್ಟೇಡಿಯಂಗೆ ಈ ಸ್ಟೇಡಿಯಂ ಅಲ್ಲದ್ರೆ ಇನ್ನೊಂದು ದೊಡ್ಡ ಸ್ಟೇಡಿಯಂ ಕಂಠೀರವ ಸ್ಟೇಡಿಯಂ ಕರ್ಕೊಂಡೋಗಿ ಎಲ್ಲಾದ್ರೂ ಒಂದ್ ಕಡೆ ಮಾಡಿಬಿಟ್ಟು ಸೂಕ್ತ ಬಹಳ ಮರ್ಯಾದೆ, ಅಥವಾ ಅದಿಲ್ದ್ರೆ ಬೇರೆ ಯಾವ್ದಾದ್ರು ಬಿಗ್ ಗ್ರೌಂಡಲ್ಲಿ ಮಾಡ್ಬೋದಾಗಿತ್ತು.
ಹ್ಮ್ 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 ಹಾ
ಎಲ್ಲ ಬಹಳ ಹೇಸ್ಟಿ ಡಿಸಿಷನ್ ತಗೊಂಡಿದ್ರು, ಎಲ್ಲ ಬಡ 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 ಮಾಡ್ಬಿಡೋದು, ಏನಾದ್ರೆ ಬಡ ಬಡ ಮಾಡೋದು, ಆ ಮಾಡ್ಲಿಕ್ಕೂ ಬಡ ಬಡ ಮಾಡಿದ್ರು.
ಹಾ ಹ್ಮ್ ಹ್ಮ್
ಮತ್ತೆ ಆಕ್ಷನ್ ತಗೊಳೋದು ಅಷ್ಟೇ, ಪೋ ಇವರು ಆ ಪೊಲೀಸ್ ಆಫೀಸರ್ ಈ ಪೊಲೀಸ್ ಎಲ್ಲಾನು ಸುಮ್ಮನೆ ಸಸ್ಪೆಂಡ್ ಮಾಡಿ, ಯಾರು ಸಸ್ಪೆಂಡ್ ಮಾಡಿದ್ರು ಗೊತ್ತಿಲ್ಲ. ಕೆಲ ಯಾವ್ದೋ ಕೇಳಿದೆ ಕಾನ್ಸ್ಟೇಬಲ್ಸ್ನು ಮಾಡಿದ್ದಾರೆ ಅಂತ,
ಹ್ಮ್ ಹೌದು, ಸ್ಟೇಷನ್ ಮಾಸ್ಟರ್ ನಿಂದ ಹಿಡಿದು ಸರ್, ಸ್ಟೇಷನ್ ಮಾಸ್ಟರ್, ಇನ್ಸ್ಪೆಕ್ಟರ್,
ಕಾನ್ಸ್ಟೇಬಲ್ ಅಲ್ರಿ, ಕಾನ್ಸ್ಟೇಬಲ್ನ ಗೌರ್ಮೆಂಟ್ ಸಸ್ಪೆಂಡ್ ಮಾಡ್ತಾರೆ ಅಂದ್ರೆ ವೇರ್ is government? ಕಾನ್ಸ್ಟೇಬಲ್ನ ಸಸ್ಪೆಂಡ್ ಮಾಡೋದು ಗೌರ್ಮೆಂಟ್ ಮಾಡ್ಲಿಕ್ಕೆ ಯಾರ ಡಿ ಸಿ ಪಿ ಮಾಡ್ಬೇಕಾಗ್ತದೆ. ತಿಳ್ಕೊಂಡು ಯಾವ ರೀತಿ ಮಾಡಿದ್ರು ಪಾಪ ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ. ಅವ್ರು ಬಿದ್ದವ್ರನ್ನ ಎದ್ದವ್ರನ್ನ ಎತ್ಕೊಂಡು ಕೈನಲ್ಲಿ ಎತ್ಕೊಂಡು ಓಡೋದ್ರು, ಅವ್ರಿಗೆಲ್ಲ ಏನೋ ಮಾಡಿದ್ರು ಆಯ್ತು, ಇವ್ರಿಗೆಲ್ಲ ಸಸ್ಪೆಂಡ್ ಮಾಡಿದ್ರಲ್ಲ, ಕೆಲವ್ರನ್ನೆಲ್ಲ ಎತ್ಕೊಂಡು ಹೋಗಿ ಕೆಲವ್ರನ್ನೆಲ್ಲ ಪ್ರಾಣ ಉಳಿಸಿದ್ರು, ಕೆಲವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು ಪೊಲೀಸರು, ಗಾಡಿ ಇಲ್ದಿದ್ರೆ ಎತ್ಕೊಂಡು ಹೋಗಿ ಅವ್ರಿಗೇನೋ ರಿವಾರ್ಡ್ ಕೊಟ್ರಾ, ಅವ್ರಿಗೇನೋ ಬೇಷ್ ಅಂತ ಹೇಳಿದ್ರ, you have done good work ಅಂತ ಹೇಳಿದ್ರ? ಈಗ ಹತ್ತು ಜನ ಸೆಲೆಕ್ಟ್ ಮಾಡಿ ಏಳು ಜನ ಸೆಲೆಕ್ಟ್ ಮಾಡಿ ಸಸ್ಪೆಂಡ್ ಮಾಡಿದಿರಿ. ಅದೇ ರೀತಿ ಏಳು ಜನನ ನೀವು ಸೆಲೆಕ್ಟ್ ಮಾಡಿಬಿಟ್ಟು ನೀವು you have done a good work, we give you this reward ಅಂತ ಹೇಳ್ಬೇಕಾಯ್ತು. ಮಾಡಿದ್ದೀರಾ? ಮಾಡಿಲ್ಲಲ್ಲ.
D C P Adaullah ಅವರು ಕೂಡ ಇನ್ನು ಆಸ್ಪತ್ರೆಯಲ್ಲಿ ಇದೆ ಸರ್.
ಸಸ್ಪೆಂಡ್ ಮಾಡೋಕ್ಕಾದ್ರೆ ಆಕ್ಷನ್ ತಗೊಳಕ್ಕೆ ನಿಮ್ಗೆ ಬೇಗ ಬಾಯಿ ಬರ್ತದೆ, ಕೈ ಬರ್ತದೆ. ಒಳ್ಳೆ ಕೆಲಸ ಮಾಡಿದವ್ರಿಗೆ ಯಾಕೆ ಮಾಡಲಿಲ್ಲ ನೀವು? Why you did not give reward to them, at least appreciation? ಏ good work has been done by so many constables, ಹಿಂಗೆ ಎತ್ಕೊಂಡೋದ್ರು ಮಾಡಿದ್ರು, ಅಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡೋದ್ರು, ಇನ್ನೊಂದಷ್ಟು ಜೀವ ಉಳಿಸಿದ್ರು, ಇವ ಈಗ ಸತ್ತಿರೋರು ಇನ್ನೊಂದು ಹತ್ತು ಹದಿನೈದು ಜನ ಸಾಯೋರು ಅವ್ರ ಜೀವ ಉಳಿಸಿದ್ದಾರೆ ಅನ್ನೋದನ್ನು ಮಾಡ್ಬೇಕಾಯ್ತಲ್ಲ.
ಹೌದು, ಯಾಕಂದ್ರೆ ಅದಾವುಲ್ಲ ಡಿ ಸಿ ಪಿ ಅವರು ಕೂಡ ಇನ್ನೂ ಆಸ್ಪತ್ರೆಯಲ್ಲಿ ಇದ್ದಾರೆ.
ಹ್ಮ್
ಅವರು ಕೂಡ ಕಾರ್ಯನಿರ್ವಹಿಸಿದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಏಟಾಗಿ ಅವರು ಕೂಡ ಆಸ್ಪತ್ರೆಯಲ್ಲಿ ಇದ್ದಾರೆ.
ಹಾ ಹೌದು.
ನಾನು ಸರ್ ನಿನ್ನೆ ಕೆ ಎಸ್ ಸಿ ಎ ಸಂಬಂಧಪಟ್ಟಂತ ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಾನು ಸ್ಥಳ ಅಂದ್ರೆ ಅಲ್ಲಿ ಸ್ಪಾಟ್ಗೆ ಹೋಗಿದ್ದೆ. ಅಲ್ಲಿ ಪೊಲೀಸರನ್ನೆಲ್ಲ ಮಾತಾಡ್ಸ್ತಾ ಇದ್ರೆ ಪಾಪ ಹೆಣ್ಮಕ್ಳು ಇದ್ರು, ಮತ್ತೊಂದ್ ಕಡೆ ಆ ಬೇರೆ ಬೇರೆ ಅಂದ್ರೆ ಸಿಬ್ಬಂದಿಗಳು ಇದ್ದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ಸರ್ ನಾವು ಒಂದು ಐದು ಜನ ಇದ್ದೀವಿ ಸರ್, ಇಪ್ಪ ಹದಿನೈದು ಇಪ್ಪತ್ತು ಸಾವಿರ ಜನ ಬಂದ್ಬಿಟ್ರು, ಆ ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಅಂತಂದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಅನ್ಪ್ಲಾನ್ ಆಗಿ ಆಗಿರೋ ಜೊತೆಗೆ ಇದಕ್ಕೆ ಕಾರಣ ಆಗಿರೋದು ಕೂಡ ಸರ್ಕಾರ ತೆಗೆದುಕೊಂಡಂತ ಈ ನಿರ್ಧಾರ ಮತ್ತು ಕೆ ಎಸ್ ಸಿ ಅದು ಕೂಡ ಸಡನ್ ಆಗಿ ಈ ರೀತಿ ಇಲ್ಲಿ ಸನ್ಮಾನ ಅಲ್ಲಿ ಸನ್ಮಾನ ಇವೆಲ್ಲವೂ ಕೂಡ ಪೊಲೀಸರ ಮೇಲೆ ಹಾಕಂತದ್ದು ಕೂಡ ಎಷ್ಟು ಮಟ್ಟಿಗೆ ಸರಿ, ಮತ್ತು ಜೊತೆಗೆ ಕೆ ಎಸ್ ಸಿ ಎ ಪಾತ್ರ, ಸರ್ಕಾರದ ಪಾತ್ರ ಕೂಡ ಎಷ್ಟಿದೆ ಸರ್? ವೀಕ್ಷಕರೇ ನೋಡಿದ್ರೆ ಏನು ಇದು ಹಿರಿಯ ಪೊಲೀಸ್ ಅಧಿಕಾರಿಗಳ, ನಿವೃತ್ತ ಪೊಲೀಸ್ ಅಧಿಕಾರಿಗಳ ಮಾತಾಗಿರುವಂತದ್ದು. ಅವ್ರು ಹೇಳ್ತಾ ಇರುವಂತದ್ದು ಕೇವಲ ಪೊಲೀಸ್ ಮೇಲೆ ಮಾತ್ರ ನೀವು ಜವಾಬ್ದಾರಿ ಹಾಕಿ ಉಳಿದಂತ ನುಂಚ್ಕೊಳ್ಳೋದು ಎಷ್ಟು ಸರಿ? ಒಂದ್ ವೇಳೆ ಪೊಲೀಸ್ ಏನಾದ್ರೂ ಕೂಡ ವಿಫಲ ಆಗಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಆದ್ರೆ ಸಂಪೂರ್ಣವಾಗಿ ಇಲ್ಲಿ ಸರ್ಕಾರದ ಒಂದಷ್ಟು ನಿರ್ಧಾರಗಳು ಮತ್ತೆ ಅವ್ರು ಹೇಳ್ತಾ ಇರುವಂತದ್ದು ಭಾನುವಾರ ಈ ಕಾರ್ಯಕ್ರಮವನ್ನ ಇಟ್ಕೊಳ್ಬೋದಾಗಿತ್ತು. ಜೊತೆಗೆ ಪೊಲೀಸರು ಕೂಡ, ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ಕೊಟ್ಟಿದ್ರು, ಇದು ಏಕಾಏಕಿ ಸಡನ್ ಆಗಿ ಈ ರೀತಿ ಸಂಭ್ರಮಾಚರಣೆ ಬೇಡ, ಸಾಕಷ್ಟು ಜನ ಬರ್ತಾರೆ, ಈ ಹಿನ್ನೆಲೆಯಲ್ಲಿ ಇಲ್ಲಿ ಸ ಏನು ಕಾರ್ಯಕ್ರಮ ಆಯೋಜನೆ ಮಾಡುವಂತದ್ದು ಬೇಡ, ಇದರ ಪೊಲೀಸ್ ಬಂದೋಬಸ್ತು ಕೂಡ ಮಾಡೋಕೆ ಆಗೋದಿಲ್ಲ ಅಂತ ಕೂಡ ಕೊಟ್ಟಿದ್ರು ಕೂಡ ಸರ್ಕಾರ ಒತ್ತಡದಿಂದ ಈ ಕೆಲಸ ಮಾಡಿದೆ. ಮತ್ತು ಜೊತೆಗೆ ಇದಕ್ಕೆ ಪೊಲೀಸರು ಯಾಕೆ ಇದಕ್ಕೆ ಏನು ಅಮಾನತಾಗ್ಬೇಕಾಗಿತ್ತು ಅನ್ನೋದು ಕೂಡ ಇವರ ಪ್ರಶ್ನೆ ಆಗಿರುವಂತದ್ದು. ಸಹಜ ಕೂಡ ಇದು ಸಾರ್ವಜನಿಕ ಕೂಡ ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತದ್ದು. ನಿವೃತ್ತ ಪೊಲೀಸ್ ಅಧಿಕಾರಿಯಾದಂತಹ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಕೂಡ ಇದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತದ್ದು.
ಇದು ವೀಕ್ಷಕರೇ, ಈಗ ನಿನ್ನೆ ರಾತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖುದ್ದು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಪೊಲೀಸ್ ಅಧಿಕಾರಿಗಳ ಒಂದು ಅದು ಈ ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ bengaluru ನಗರ ಪೊಲೀಸ್ ಆಯುಕ್ತರೊಬ್ಬರನ್ನ ಕರ್ತವ್ಯ ಲೋಪದ ಮೇಲೆ ಅಮಾನತು ಮಾಡಿರುವಂತದ್ದು. ಅವರು ಒಂದು ಅಂಶವನ್ನ ಹೇಳಿರುವಂತದ್ದು ಅಮಾನತಿನಲ್ಲಿ ಕೆ ಎಸ್ ಸಿ ಎ ಏನಿದೆ ಅವರು ಈ ಸಂಭ್ರಮಾಚರಣೆ ಸಂಬಂಧಪಟ್ಟಂತೆ ಅನುಮತಿಯನ್ನು ಕೇಳಿದ್ರು. ಆಗ ನೀವು ಲಿಖಿತವಾಗಿ ಲಿಖಿತವಾಗಿ ಅಂದ್ರೆ ರೈಟಿಂಗ್ ಅಲ್ಲಿ ನೀವು ಅದನ್ನ ಏನು ಅನುಮತಿ ಕೊಡಕ್ ಆಗೋದಿಲ್ಲ ಅಂತ ನೀವು ಲಿಖಿತವಾಗಿ ಕೊಡ್ಬೇಕಾಯ್ತು, ರೈಟಿಂಗ್ ಅಲ್ಲಿ ಕೊಡ್ಬೇಕಾಯ್ತು. ಅದು ಕೊಡದೆ ಹಿನ್ನೆಲೆಯಲ್ಲಿ ಅಮಾನತು ಮಾಡಲಾಗಿದೆ ಅಂತ ಒಂದು ಕಾರಣವನ್ನ ಹೇಳಿರುವಂತದ್ದು. ಜೊತೆಗೆ ಈ ಜ್ಯೋತಿ ಪ್ರಕಾಶ್ ಮಿರ್ಚಿ ಸರ್ ಅವರು ಒಂದು ಒಂದು ಪ್ರಶ್ನೆಯನ್ನ ತೆಗೆದ್ರು, ಲಿಖಿತವಾಗಿ ಕೊಡ್ಲಿಲ್ಲ ಅಂತಂದ್ರೆ ಅದರ ಅರ್ಥ ನಿರಾಕರಣೆ ಮಾಡಲಾಗಿದೆ ಅಂತ. ಮತ್ತು ಜೊತೆಗೆ ಪೊಲೀ ಅಂದ್ರೆ ಪೊಲೀಸರ ವೈಫಲ್ಯ ಇದ್ರೆ ನೀವು ಅವನ್ನ ಅಮಾನತ್ ಮಾಡಿ, ಆದ್ರೆ ಪೊಲೀಸರ ವೈಫಲ್ಯ ಜೊತೆಗೆ ಸರ್ಕಾರದ ಒತ್ತಡ ಕೂಡ ಇರುವಂತದ್ದು. ಇದರಲ್ಲಿ ಪೊಲೀಸ್ ವೈಫಲ್ಯ ಹೆಂಗ್ ಬರುತ್ತೆ? ಮತ್ತು ಜೊತೆಗೆ ಭಾನುವಾರ ಈ ಪ್ರೋಗ್ರಾಮ್ ಅನ್ನ ಏನು ಸಂಭ್ರಮಾಚರಣೆಯನ್ನ ಆಯೋಜನೆ ಮಾಡ್ಬೋದಾ ಮಾಡ್ಬೋದಾಗಿತ್ತು ಮತ್ತು ಈಗ ಭದ್ರತೆ ಕೊಡಕ್ ಆಗೋದಿಲ್ಲ ಅಂತ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಇದರ ಮೇಲೆ ಒತ್ತಡ ಹಾಕಿ ಸರ್ಕಾರ ಈ ಕಾರ್ಯಕ್ರಮವನ್ನು ಮಾಡಿರುವಂತ ಹೇಳಿರುವಂತದ್ದು. ವೀಕ್ಷಕರೇ, ಇದೇ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆ ನಂತರ ಮತ್ತು ರಾಜಕೀಯವಾಗಿ ಸಾಕಷ್ಟು ಒಂದು ರೀತಿಯಲ್ಲಿ ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗಿರುವಂತದ್ದು. ಪ್ರತಿಪಕ್ಷಗಳು, ಅದರಲ್ಲೂ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಪೊಲೀಸ್ ಅಧಿಕಾರಿಗಳ ಪರವಾಗಿ ನಿಂತಿರುವಂತದ್ದು. ಅಧಿಕಾರಿಗಳ ಪರವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ಈ ಘಟನೆಯಲ್ಲಿ ಅಥವಾ ಈ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಬಲಿಕ ಬಕ್ರ ಮಾಡಿದ್ದಾರೆ, ಸರ್ಕಾರ ಇದರಲ್ಲಿ ಜವಾಬ್ದಾರಿ ಹೊತ್ಕೊಳ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಅಲ್ಲಿ ವೇದಿಕೆ ಮೇಲೆ ಯಾರ್ಯಾರಿದ್ರು ಅವರು ಇದಕ್ಕೆ ರಾಜೀನಾಮೆ ಕೊಡ್ಬೇಕು, ಅವರು ಇದಕ್ಕೆ ಸರ್ಕಾರ ನೇರ ಹೊಣೆ ಹೊರಬೇಕು ಅಂತ ಹೇಳುವ ಮೂಲಕ ಈ ಪ್ರಕರಣ ಮತ್ತೊಂದು ಬೇರೆ ಬೇರೆ ರೀತಿಯ ತಿರುವನ್ನ ತೆಗೆದುಕೊಳ್ಳುವಂತ ಎಲ್ಲ ಸಾಧ್ಯತೆ ಇರುವಂತದ್ದು. ಪ್ರತಿಪಕ್ಷಗಳು ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ನೋಡ್ಬೇಕು ಇದು ಮುಂದೆ ಯಾವೆಲ್ಲ ತಿರುವು ತೆಗೆದುಕೊಳ್ಳುತ್ತೆ ಅನ್ನೋದನ್ನ.